ನಮಸ್ಕಾರ ಸ್ನೇಹಿತರೆ. ಕೆಲವು ಸರಿ ಅಂತೂ ಮನಸ್ಸಿಗೆ ಬೇಡದೇ ಇರೋ ಆಲೋಚನೆಗಳೆಲ್ಲ ಬರಕ್ ಶುರುವಾಗೋಗುತ್ತೆ ಅಲ್ವಾ? ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ ಎಕ್ಸಾಮ್ ಟೈಮಲ್ಲಿ ಓದಬೇಕು ಅಂತ ಪುಸ್ತಕ ತೆಗೀತಾ ಇದ್ದಂಗೆ ಏನೇನೇನೇನೋ ಆಲೋಚನೆಗಳು ಬರಕ್ ಶುರುವಾಗೋಗುತ್ತೆ ಅಲ್ಲ? ಹೆವಿ ರಶ್ ಆಫ್ ಥಾಟ್ಸ್ ಅಂತೀವಲ್ಲ ಹಂಗೆ. ಈ ತರ ಆಲೋಚನೆಗಳು ಬಂದಾಗ ಏನ್ ಮಾಡಬೇಕು ಅಂತ ಒಂದು ಸರಳವಾದ ಸೂತ್ರ ನಾವು ಉಪಯೋಗಿಸೋದು. ನಿಜವಾಗ್ಲೂ ಇದು ವರ್ಕ್ ಆಗ್ತಿದೆ ನಮಗೆ, ಅಂದ್ರೆ ನಿಮಗೂ ವರ್ಕ್ ಆಗಬಹುದು, ಟ್ರೈ ಮಾಡಿ. ಏನಪ್ಪಾ ಅಂದ್ರೆ ಬಹಳ ಸುಲಭ. ತುಂಬಾ ಯೋಚನೆ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ಬರ್ತಾ ಇದ್ದಾಗ ಯಾವುದೋ ಒಂದು ಹಳೆ ನ್ಯೂಸ್ ಪೇಪರೋ ಹಳೆ ಪೇಪರೋ ಯಾವುದೋ ಇಟ್ಕೊಳ್ಳಿ, ಪಕ್ಕದಲ್ಲಿ ಪೆನ್ ಇಟ್ಕೊಳ್ಳಿ. ಆ ಯೋಚನೆ ಬರ್ತಾ ಇದ್ದಂಗೆನೆ ಜಸ್ಟ್ ಅದನ್ನ ಸ್ಕ್ರಿಬಲ್ ಮಾಡ್ಬಿಡಿ, ಗೀಚ್ಬಿಡಿ ಆ ಯೋಚನೆನ ಪೇಪರ್ ಮೇಲೆ. ಫಾರ್ ಎಕ್ಸಾಂಪಲ್, ನಾನು ಪುಸ್ತಕ ತೆಗಿತಾ ಇದ್ದು ಓದ್ಬೇಕು ಅಂತ ಶುರುವಾಗ್ತಾ ಇದ್ದಂಗೆನೆ ಮಸಾಲೆ ದೋಸೆ ಥಾಟ್ ಬಂತು ಅಂತ ಇಟ್ಕೊಳ್ಳಿ. ಸುಮ್ನೆ ಮಸಾಲೆ ದೋಸೆ ಅಂತ ಗೀಚ್ಬಿಟ್ಟು ಅದ್ರ ಮೇಲೆ ಒಂದು ಇಂಟು ಮಾರ್ಕ್ ಹಾಕ್ಬಿಡಿ. ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ಸುಮ್ನೆ ಗೀಚ್ಬಿಟ್ಟು ಒಂದು ಇಂಟು ಮಾರ್ಕ್ ಹಾಕ್ಬಿಡೋದು ಅಷ್ಟೇ. ಏನಾಗುತ್ತೆ ಅವಾಗ? ಮಸಾಲೆ ದೋಸೆ ಬರಲ್ಲ, ಇಡ್ಲಿ ಬರಕ್ ಶುರು ಆಗುತ್ತೆ ಅಷ್ಟೇ. ಅರ್ಥ ಆಯ್ತಲ್ಲ? ಅಂದ್ರೆ ಒಂದ್ ಆಲೋಚನೆ ಆದ್ಮೇಲೆ ಇನ್ನೊಂದು ಬರುತ್ತೆ, ಆದ್ರೆ ಇಡ್ಲಿನೂ ಬರೀರಿ, ಇಂಟು ಮಾಡ್ಬಿಡಿ. ಸ್ಟಾರ್ಟಿಂಗ್ ನಲ್ಲಿ ತುಂಬಾ ಯೋಚನೆಗಳು ಬರ್ತಾ ಹೋಗುತ್ತೆ. ಐ ಒಂದು ಮಿರಾಕಲ್ ಇದೆ, ಏನಪ್ಪಾ ಅಂತಂದ್ರೆ ಸ್ವಲ್ಪ ದಿನ ಈ ರೀತಿ ಆದ್ಮೇಲೆ ಯೋಚನೆಗಳ ಹರಿವು ಕಡಿಮೆ ಆಗ್ತಾ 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 ಹೋಗುತ್ತೆ. ಯೋಚನೆಗಳು ಬರೋದೇ ಇಲ್ಲ ಅಂತಲ್ಲ, ಆದ್ರೆ ಯೋಚನೆಗಳ ಹರಿವು ಕಡಿಮೆ ಆಗುತ್ತೆ. ಹಾಗೆ ಮನಸ್ಸಿಗೆ ಬೇಡದ ಆಲೋಚನೆಗಳು ಬಂದಾಗ ಸುಮ್ಮನೆ ಸ್ಕ್ರಿಬಲ್ ಮಾಡಿ ಒಂದು ಇಂಟು ಹಾಕ್ಬಿಡಿ, ಮನಸ್ಸಿಗೆ ನಿರಾಳ ಅನ್ಸುತ್ತೆ. ಆ ಯೋಚನೆಗಳಿಂದ ಸಾಧ್ಯ ಆದಷ್ಟು ದೂರ ಇರಕ್ಕೆ ಇದು ಖಂಡಿತ ಸಹಾಯ ಆಗುತ್ತೆ. ಟ್ರೈ ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿ. Okay, thank you so much for listening. Thank you.